ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಅಂತ ಪರಿವರ್ತನೆ ಮಾಡ್ತಿರುವುದು ಖಂಡನೀಯ. ರಾಮನಗರ ಹೆಸರು ಇದ್ರೆ ನಿಮಗೆ ತೊಂದರೆ ಏನು? ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದ ಪ್ರಮೋದ್ ಮುತಾಲಿಕ್. ಶ್ರೀರಾಮ ಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಆಕ್ರೋಶ. ರಾಮನಗರ ಜಿಲ್ಲೆ ಬದಲಾವಣೆ ಮಾಡುವುದಾದರೆ ಬೇರೆ ದಾರಿಗಳು, ಹೆಸರುಗಳಿವೆ. ರಾಮನಗರವನ್ನ ಬೆಂಗಳೂರು ಭಾಗ ಅಂತ ಕರೆಯಬಹುದಲ್ವಾ? ರಾಮನ ಹೆಸರಿನ ಜಿಲ್ಲೆ ಬದಲಾಯಿಸುತ್ತಿರುವುದು ಅತ್ಯಂತ ಖಂಡನೀಯ. ಕಾಂಗ್ರೆಸ್ನವರಿಗೆ ಡಿಕೆಶಿ, ಸಿದ್ದರಾಮಯ್ಯ ಹೇಳಲು ಬಯಸುತ್ತೇನೆ. 75 ವರ್ಷ ಆಯಿತು ಸ್ವಾತಂತ್ರ್ಯ ಬಂದು. ಬದಲಾವಣೆ ಮಾಡುವುದಾದರೆ ವಿಕ್ಟೋರಿಯಾ ಆಸ್ಪತ್ರೆ, Church Road, Cubbon Park, Curzon Road ಸೇರಿದಂತೆ 32 ಕಡೆ ಹೆಸರು ಬದಲಾವಣೆ ಮಾಡಿ. ಕಾಂಗ್ರೆಸ್ಗೆ ನಾಚಿಕೆ, ಮಾನ ಮರ್ಯಾದೆ ಇದೆಯಾ? ಕನ್ನಡಾಭಿಮಾನ, ದೇಶಾಭಿಮಾನ, ಸ್ವಾಭಿಮಾನ ಇದ್ರೆ 32 ಕಡೆ ಹೆಸರನ್ನ ಬದಲಾಯಿಸಿ. ಡಿಕೆ ಶಿವಕುಮಾರ್ ಇರೋದನ್ನೇ ಡಿಕೆ ಶರೀಫ್ ಮಾಡಿಕೊಳ್ಳಿ. ರಾಮನಗರಕ್ಕೆ ತನ್ನದೇ ಆದ ಇತಿಹಾಸ ಇದೆ, ಅದಕ್ಕೆ ಬದಲಾವಣೆ ಮಾಡ್ತೀರಾ? ರಾಮನಗರ ಹೆಸರು ಪರಿವರ್ತನೆ ಮಾಡಿದರೆ ರಾಜ್ಯದಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ. ನಾಯಿ ಮಾಂಸ ಪತ್ತೆ ಪ್ರಕರಣ. ಬೆಂಗಳೂರು ಸ್ಟೇಷನ್ ರಸ್ತೆಯಲ್ಲಿ 90 ಮಾಂಸ ಬಾಕ್ಸ್ ಸಿಕ್ಕಿವೆ. ಅಬ್ದುಲ್ ರಜಾಕ್ ಮಾಲೀಕತ್ವದ ಬಾಕ್ಸ್, ನಾಯಿ ಮಾಂಸ ಇರುವ ಬಾಕ್ಸ್ ಪತ್ತೆಯಾಗಿದೆ. ರಾಜಸ್ಥಾನ ಜೈಪುರ್ನಿಂದ ಬೆಂಗಳೂರಿಗೆ ಕಳೆದ 15 ವರ್ಷದಿಂದ ಸಪ್ಲೈ ಆಗ್ತಿದೆ. ಕಳೆದ 15 ವರ್ಷದಿಂದ ನಾಯಿ ಮಾಂಸ ತಿನ್ನಿಸುತ್ತಿದ್ದಾನೆ. ಬೆಂಗಳೂರು 3, 5, 7 ಫೈವ್ ಸ್ಟಾರ್ ಹೋಟೆಲ್ನಾಗೆ ಸಪ್ಲೈ ಮಾಡ್ತಾ ಬಂದಿದ್ದಾರೆ. ಆಹಾರ ಇಲಾಖೆ, ಬಿಬಿಎಂಪಿ ಅಧಿಕಾರಿಗಳು ಕತ್ತೆ ಕಾಯ್ತಾ ಇದ್ದಾರಾ? ಆರೋಗ್ಯ ಇಲಾಖೆ, ಬಿಬಿಎಂಪಿ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು. ಹಲಾಲ ಮಾಂಸ ತಿನ್ನಬೇಡಿ ಅಂದ್ರೂ ತಿಂತೀರಿ. ಅಬ್ದುಲ್ಲಾ ನೀಚ, ಕೋಮುವಾದಿ, ದೇಶದ್ರೋಹಿ, ಸಂವಿಧಾನ ವಿರೋಧಿ. ಔರಂಗಜೇಬನನ್ನ ಹೀರೋ ಅಂತಾನೆ, ಅಂತವನಿಗೆ ಶಿಕ್ಷೆ ಆಗಬೇಕು. ಜೈಪುರದಿಂದ ಬೆಂಗಳೂರು ಬರಬೇಕಾದ್ರೆ ಎಷ್ಟು ಗಂಟೆ ಬೇಕಾಗುತ್ತೆ? ಅದರ ಗುಣಮಟ್ಟ ಏನಾಗುತ್ತೆ? ಅಬ್ದುಲ್ ರಜಾಕ್ ಬೆನ್ನಿಗೆ ನಿಂತಿರುವ ಜಮೀರ್ ಅಹಮದ್, ಜಮೀರ್ ಇದಕ್ಕೆ ಉತ್ತರ ನೀಡಲಿ. ನಾಯಿ, ನರಿ, ದನದ ಮಾಂಸ ನೀಡುತ್ತಿರುವುದು ನಿಲ್ಲಿಸಬೇಕು. ಅಬ್ದುಲ್ ರಜಾಕ್ ಬಂಧಿಸಿ ಕಠಿಣ ಶಿಕ್ಷೆ ನೀಡಬೇಕು. ಆ ಬಾಕ್ಸ್ಗೆ ಮೀನಿನ ಮಾಂಸ ಅಂತ ಬರೆದಿದ್ದಾರೆ. ಇದೆಂತ ಮೋಸ? ಈ ಬಗ್ಗೆ ಅಬ್ದುಲ್ ರಜಾಕ್ ಬಂಧಿಸಿ ತನಿಖೆ ಆಗಬೇಕು.
ರಾಮನಗರ ಜಿಲ್ಲೆ ಪರಿವರ್ತನೆ ಮಾಡೋಕ್ಕೆ, ಬದಲಾವಣೆ ಮಾಡೋಕ್ಕೆ ತೊಂದರೆ ಏನು? ಅದಿದ್ದರೆ ತೊಂದರೆ ಏನು? ರಾಮನ ಹೆಸರಿಗೆ ಏನಾದರೂ ನಿಮಗೆ ತೊಂದರೆ ಆಗ್ತಾ ಇದೆಯಾ ಅಥವಾ ಏನು? ಬೆಂಗಳೂರು ಅದು ರಾಮನಗರ ಜಿಲ್ಲೆ ಬೆಂಗಳೂರು ಭಾಗ ಅಂತ ಹೇಳಿ ಹೆಸರು ಕೊಡ್ಬೋದಲ್ಲ. ಬೆಂಗಳೂರಿಗೆ ಜೋಡಿಸೋದಾದರೆ ಬೆಂಗಳೂರು ಮಾಡಬಹುದು, ಬೇಕಾದಷ್ಟು ದಾರಿಗಳಿದಾವೆ. ಆದರೆ ರಾಮನಗರ ಜಿಲ್ಲೆಯನ್ನೇ ಹೆಸರನ್ನೇ ಪರಿವರ್ತನೆ ಮಾಡುವಂಥದ್ದು ಅತ್ಯಂತ ಹಿಂದೂ ದ್ರೋಹಿ ಕೃತ್ಯ ಇದು. ಕಾಂಗ್ರೆಸ್ಸು 47ರಿಂದ ಇದನ್ನೇ ಮಾಡ್ತಾ ಬಂದಿದೆ.
ಪ್ರಾರಂಭದಿಂದ ಹಿಡಿದು ಹೋರಾಟ, ಅಯೋಧ್ಯ ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನದ ಹೋರಾಟಕ್ಕೆ ಬೆಂಬಲಿಸದೆ ಬಾಬರ್ನ ಪರವಾಗಿ ಬೆಂಬಲಿಸಿದ್ದು ಅಲ್ಲಿಂದ ಪ್ರಾರಂಭ ಆಗಿದ್ದು ಇಲ್ಲಿಯವರೆಗೆ ಕರ್ನಾಟಕದ ರಾಮನಗರ ಜಿಲ್ಲೆಯನ್ನು ಇವತ್ತು ಪರಿವರ್ತನೆ ಮಾಡೋವರೆಗೆ ಇವರು ಬಂದಿದ್ದಾರೆ. ನಾನು ಕಾಂಗ್ರೆಸ್ನವರಿಗೆ ಮತ್ತು ಡಿ.ಕೆ. ಶಿವಕುಮಾರ್ ಅವರಿಗೆ ನಾನು ಹೇಳ ಬಯಸ್ತಾ ಇದ್ದೀನಿ, ನಿಮಗೆ ನಿಜವಾಗಿಯೂ ಬದಲಾವಣೆ ಮಾಡುವಂಥದ್ದೇನಾದರೂ ಇದ್ದರೆ, 77 ವರ್ಷ ಆಯಿತು ಸ್ವಾತಂತ್ರ್ಯ ಬಂದು, ಬ್ರಿಟಿಷರನ್ನು ನಾವು ಓಡಿಸಿ, ಬ್ರಿಟಿಷರ ಹೆಸರುಗಳು ಬೆಂಗಳೂರು ನಗರದಲ್ಲಿ 32 ಕಡೆಗೆ ಬ್ರಿಟಿಷರ ಹೆಸರುಗಳಿದ್ದಾವೆ. Victoria Rani Hospital, Minto Hospital, Cubbon Park, Curzon Road, ಎಲ್ಲ ಇವು ಬ್ರಿಟಿಷರ ಹೆಸರುಗಳು. Church street. So ಇವರು ಇದನ್ಯಾಕೆ ಬದಲಾವಣೆ ಮಾಡೋಲ್ಲ? ನಿಮಗೆ ನಿಜವಾಗಿಯೂ ಕನ್ನಡಾಭಿಮಾನ, ದೇಶಾಭಿಮಾನ, ಒಂದು ಸ್ವಾಭಿಮಾನ ಇದ್ರೆ ಇದನ್ನು ಬದಲಾವಣೆ ಮಾಡ್ರಿ, ಇದನ್ನು ಪರಿವರ್ತನೆ ಮಾಡ್ರಿ. ರಾಮನಗರ ಅನ್ನೋ ಒಂದು ಜಿಲ್ಲೆಯನ್ನು ಪರಿವರ್ತನೆ ಮಾಡ್ತೀರಿ. ನಾಚಿಕೆ, ಮಾನ, ಮರ್ಯಾದೆ ಇದೆ ಕಾಂಗ್ರೆಸ್ನವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ? ಡಿ.ಕೆ. ಶಿವಕುಮಾರ್ ಇದ್ದಿದ್ದನ್ನು ಡಿ.ಕೆ. ಶರೀಫ್ ಮಾಡ್ಕೊಳ್ಬೇಕಾದ್ರೆ ನೀವು. ಇವತ್ತು ಸುಲ್ತಾನ್ಪುರ್ ಅಂತಿದೆ, ಟಿಪ್ಪು ನಗರ್ ಅಂತಿದೆ, ಇವನು ಬದಲಾವಣೆ ಮಾಡ್ರೆ. ಈ ದೇಶದಲ್ಲಿ ರಾಮನ ಹೆಸರು ಇಟ್ಟುಕೊಂಡು ಒಂದು ಐತಿಹಾಸಿಕವಾದಂಥ, ಆಧ್ಯಾತ್ಮಿಕವಾದಂಥ ಅದಕ್ಕೆ ಇತಿಹಾಸ ಇದೆ. ಸೊ ಅದನ್ನೇಕೆ ಬದಲಾವಣೆ ಮಾಡ್ತೀರಿ? ನಾವು ಶ್ರೀರಾಮ ಸೇನೆ ಸಂಘಟನೆ ಇದನ್ನು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲ, ನಾಳೆ ಕಲಬುರಗಿಯಲ್ಲಿ ನಮ್ಮದು ರಾಜ್ಯದ ಮೀಟಿಂಗ್ ಇದೆ, ರಾಜ್ಯ ಪ್ರಮುಖರ ಮೀಟಿಂಗ್ ಇದೆ. ಆ ಮೀಟಿಂಗ್ನಲ್ಲಿ ಇಡೀ ರಾಜ್ಯಾದ್ಯಂತ ರಾಮನಗರ ಜಿಲ್ಲೆ ಪರಿವರ್ತನೆ ಮಾಡೋದರ ವಿರುದ್ಧ ನಾವು ಹೋರಾಟವನ್ನು ವಾಪಸ್ ತಗೊಳ್ಳೋವರೆಗೆ ಹೋರಾಟವನ್ನು ಮಾಡುವಂಥದ್ದನ್ನು ನಿರ್ಧಾರವನ್ನು ತಗೊಳ್ತಾ ಇದ್ದೀವಿ ಅಂತನ್ನುವಂಥ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ.